ಹೆಲೋ ಫ್ರೆಂಡ್ಸ್, ಇದು ಬಂದು ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಫುಲ್ ಡೇ ರೊಟೀನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಕರೆಂಟ್ ಹೋಗ್ಬಿಡ್ತು 10 ಓ ಕ್ಲಾಕ್ಕೆಲ್ಲ. ಸೊ ಏನು ಕೂಡ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಂಗಾಗಿ ಅವೆರಡೂ ಕೂಡ ಮರ್ಜ್ ಮಾಡಿಬಿಟ್ಟು ಒಂದೇ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಗೊತ್ತಲ್ವಾ, ಸ್ವಲ್ಪ ಜೀರಾ ವಾಟರ್ನ ಕುಡಿತಾ ಇದ್ದೀನಿ. ಸ್ವಲ್ಪ ಬಿಸಿನೀರಿಗೆ ಸ್ವಲ್ಪ ಜೀರಾನ ಸೇರಿಸ್ಕೊಂಡು ಅದನ್ನ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಕುಡಿತಾ ಇದ್ದೀನಿ. ಇದರಿಂದ ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಆ್ಯಂಡ್ ತುಂಬ ಒಳ್ಳೆಯದು ಟೀ ಕಾಫಿಗಿಂತ ಕೂಡ. ಇನ್ನು ನೈಟು ಹಾಲ್ಗೆ ಸ್ವಲ್ಪ ಮಜ್ಜಿಗೆ ಹಾಕಿಟ್ಟಿದ್ದೆ, ಬೆಳಿಗ್ಗೆ ಅಷ್ಟೊತ್ತಿಗೆ ಮೊಸರಾಗಲಿ ಅಂತ ಹೇಳ್ಬಿಟ್ಟು. ಸೊ ತುಂಬ ಗಟ್ಟಿಯಾಗಿ ತುಂಬ ಚೆನ್ನಾಗಾಗಿತ್ತು ಮೊಸರು. ಇನ್ನು ಅದಾದಮೇಲೆ ಟೀ ಕಾಫಿ ಮಾಡ್ಕೋಬೇಕಲ್ವ, ಅಂದರೆ ಹಸ್ಬೆಂಡ್ಗೆಲ್ಲ ಬೇಕಾಗುತ್ತೆ. ಸೊ ಹಂಗಾಗಿ ಆ ಕಡೆ ಒಂದು ಕಡೆ ನೈಟು ಸಾಂಬಾರು ಮಿಕ್ಕಿತ್ತು, ಅದನ್ನು ಕೂಡ ಇಟ್ಕೊಂಡೆ ಕಾಯೋದಕ್ಕೆ. ಇನ್ನು ಅದಾದಮೇಲೆ ಆ ಕಡೆ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ಹಾಲನ್ನ ಸ್ವಲ್ಪ ಕಾಯೋದಕ್ಕೆ ಇಟ್ಬಿಟ್ರೆ ಅದರ ಮೇಲೆ ಇರೋ ಕೆನೆ ಎಲ್ಲ ತಗೋಬೋದು ಆ್ಯಂಡ್ ಇದು ತುಪ್ಪ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಹೊತ್ತೆ ಕಾಯಿಸ್ತೀನಿ. ಇನ್ನು ಹಾಲು ಮತ್ತು ಸಾಂಬಾರು ಕಾಯೋಷ್ಟರಲ್ಲಿ ನಾನು ಇಲ್ಲಿ ತರಕಾರಿ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಇವತ್ತು ತುಂಬ ಚೆನ್ನಾಗಿರುವಂಥ ಒಂದೆರಡು ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೀನಿ, ಅದನ್ನು ಖಂಡಿತ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಕ್ಯಾರೆಟ್ ರೈಸ್ನ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಒಂದೆರಡು ಕ್ಯಾರೆಟ್ನ ಈ ಥರ ಸಣ್ಣ ಸಣ್ಣಕ್ಕೆ ತುರಿದಿಟ್ಕೊಂಡು ಇನ್ನು ಅದಕ್ಕೆ ಏನೇನು ಬೇಕೋ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್ನ ಈ ಥರ ಹಿಂಡ್ಕೋಬೇಕು. ಕೆಲವರು ಹಂಗೆ ಹಾಕಿ ಮಾಡ್ತಾರೆ. ಹಂಗೆ ಹಾಕಿ ಮಾಡೋದ್ರಿಂದ ಏನಾಗ್ಬಿಡುತ್ತೆ ಅಂತಂದರೆ ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾನು ಕ್ಯಾರೆಟ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಶೆಲ್ಫ್ ಎಲ್ಲ ಆಗಿಂದಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಸೊ that ನಂಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡು, ಎಣ್ಣೆ ಸ್ವಲ್ಪ ಕಾದಾದ ನಂತರ ಅದಕ್ಕೆ ಸ್ವಲ್ಪ ಆಗೋಷ್ಟು ಕಡಲೆಬೇಳೆ ಹಾಗೆ ಸ್ವಲ್ಪ ಉದ್ದಿನಬೇಳೆನ ಕೂಡ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಈ ಹಂತದಲ್ಲೇ ಸ್ವಲ್ಪ ಗೋಡಂಬಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಇಲ್ಲ ಅಂತಂದರೆ ಹಾಗೆ ಕೂಡ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಕೂಡ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು 3 ಆಗೋಷ್ಟು ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ 1 ಕಪ್ ಆಗೋಷ್ಟು ಕ್ಯಾರೆಟ್ ತುರಿದಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಈಗ ಕಂಪ್ಲೀಟ್ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸಾಂಬಾರು ಪುಡಿನ ಕೂಡ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಸಾಂಬಾರು ಪುಡಿ ಕ್ಯಾರೆಟ್ಗೆ ಎಲ್ಲ ಹೊಂದ್ಕೊಳ್ಳೋ ಥರ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಉದುರುದ್ರಾಗಿ ಮಾಡಿಟ್ಕೊಂಡಿರೋವಂಥ ಅನ್ನನ ಕೂಡ ಸೇರಿಸ್ಕೋಬೇಕು. ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದು ಮರ್ತೋಗಿದ್ದೀನಿ. ಈ ಹಂತದಲ್ಲೇ ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಳ್ಳಿ. ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಅನ್ನನ ಕೂಡ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ಕ್ಯಾರೆಟು ಮತ್ತು ಅನ್ನ ಎಲ್ಲ ಮಿಕ್ಸ್ ಆಗೋ ಥರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮ್ಗೆ ಅಡ್ಜಸ್ಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಕ್ಸ್ ಆಗಿದೆ ಎಲ್ಲನೂ ಕೂಡ. ಈ ಹಂತದಲ್ಲೇ ಒಂದು ಸ್ವಲ್ಪ ಆಗೋಷ್ಟು ಕಾಯಿ ತುರಿನ ಕೂಡ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಕೂಡ ಸೇರಿಸ್ಕೊಂಡು ಲಾಸ್ಟಲ್ಲಿ ಒಂದು ಅರ್ಧ ಆಗುವಷ್ಟು ನಿಂಬೆಹಣ್ಣಿನ ರಸನ ಕೂಡ ಸೇರಿಸ್ಕೊಂಡು ಇದನ್ನೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ಕ್ಯಾರೆಟ್ ರೈಸ್ ತುಂಬ ರುಚಿಯಾಗಿ ರೆಡಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದಂತೂ. ಕ್ವಿಕ್ಕಾಗಿ ಆಗಿಬಿಡುತ್ತೆ ಮತ್ತು ಲಂಚ್ ಬಾಕ್ಸ್ಗೆ the best recipe ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಹಾಂ,
ಬರ್ಗರ್
Please.
Please please ಅರ್ಥ ಮಾಡ್ಕೊ ಮಕ್ಕಳೇ, Please.
Please. Please.
ಇವಾಗ ಏನಿಲ್ಲ, ಚೀಸ್ ಎಲ್ಲ ಇಲ್ಲ, ಖಾಲಿ ಆಗಿದೆ. ಸ್ಯಾಟರ್ಡೆ ಡಿಮಾರ್ಟ್ ಹೋಗ್ಬಿಟ್ಟು ತೊಗೊಂಬರೋಣ, ಸಂಡೇ ಪಕ್ಕ. ಇನ್ನು ನಮ್ಮ ಚಾರ್ವಿಕ್ಗೆ ಎದ್ದಿದ ತಕ್ಷಣ ಅವ್ನು ಬರ್ಗರ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡ್ತಿದ್ದ. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವನಿಗೆ ಹೇಳಿಬಿಟ್ಟು ಹೆಂಗೋ ಸಮಾಧಾನ ಮಾಡಿಸ್ದೆ. ಇನ್ನು ಅದಾದಮೇಲೆ ಅವನಿಗೆ ಬಿಸಿನೀರನ್ನ ಕೊಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಬಿಸಿನೀರನ್ನ ಕೊಟ್ಟಿದ್ದಾದಮೇಲೆ ಮತ್ತೆ ಬ್ರಷ್ ಮಾಡಿಸೋದಕ್ಕೆ ಮತ್ತು ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತೀನಿ ಅವನನ್ನು. ಸೊ ಯೂಶ್ವಲಿ ಡೈಲಿ ಇದೇ ಥರ ಇರುತ್ತೆ ಮಾರ್ನಿಂಗ್ ರೊಟೀನು. ಆ್ಯಂಡ್ ನಮ್ಮ ಚಿಕ್ಕು ನೋಡಿ ಮಲ್ಕೊಂಡಿದ್ದಾನೆ, ಇನ್ನು ಅವ್ನು ಎದ್ದಿರಲಿಲ್ಲ. ಸೊ ಹಂಗಾಗಿ ಅವನಿಗೆ ಸ್ನಾನ ಕೂಡ ಮಾಡಿಸ್ಕೊಂಡು ಅವನ್ನ ಕೂಡ ರೆಡಿ ಮಾಡಿಸಿದ್ದಾಯಿತು. ಇನ್ನು ಅವನಿಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕರ್ಡ್ ರೈಸ್ನ ಮಾಡಿಕೊಟ್ಟಿದ್ದೆ. ಕರ್ಡ್ ರೈಸ್ ಮಾಡಿದ್ದೆ ಅವತ್ತು ಬಾಕ್ಸ್ಗೆ. ಸೊ ಹಂಗಾಗಿ ಅದನ್ನು ಕೂಡ ಹಾಕ್ಕೊಟ್ಟೆ. ಅವನಿಗೆ ಕರ್ಡ್ ರೈಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಸ್ವಲ್ಪ ಸೌತೆಕಾಯಿ ಎಲ್ಲ ಹಾಕಿದ್ರೆ ತಿಂತಾನೆ, ಮತ್ತು ಕೊತ್ತಂಬರಿ ಸೊ ಈ ಥರದ್ದೆಲ್ಲ ಹಾಕಿದ್ರೆ ತಿನ್ನಲ್ಲ. ಬರೀ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಇಷ್ಟು ಹಾಕ್ಬೇಕಷ್ಟೇ ಅವನಿಗೆ. ಅಷ್ಟು ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ತಿನ್ಕೊಂಡ್ಬಿಡ್ತಾನೆ. ಇನ್ನು ಅದಾದಮೇಲೆ ಎಗ್ನ ಕೂಡ ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ದೆ. ಎಗ್ಗು ಕೂಡ ಬಾಯ್ಲ್ ಆಗಿತ್ತು. ಇನ್ನು ನಮ್ಮ ಹಸ್ಬೆಂಡ್ಗೆ ಮತ್ತು ಚಾರ್ವಿಕ್ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಚಾರ್ವಿಕ್ಗೆ ಅಂತ ಹೇಳ್ಬಿಟ್ಟು ಕರ್ಡ್ ರೈಸ್ ಮಾಡಿದ್ದೆ. ಇನ್ನು ನಮ್ಮ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ರೈಸ್ನ ಮಾಡಿದ್ದೆ. ಸೊ ಅವರಿಬ್ರಿಗೂ ಕೂಡ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಟ್ರೆ ಅವರು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ನಮಗೂ ಕೂಡ ಅಯ್ಯೋ ನನ್ನ ಮಗು ಊಟ ಮಾಡಿಲ್ವೇ ಅನ್ನೋ ಒಂಥರ ಟೆನ್ಷನ್ ಬರಲ್ಲ. ಸೊ ಆರಾಮಾಗಿ ತಿನ್ಕೊಂಬಂದರೆ ಅಷ್ಟೇ ಸಾಕು. ಅವರು ಸದ್ಯ ಅವ್ರು ಏನು ಕೇಳಿದ್ರು ಅದನ್ನು ಮಾಡಿಕೊಡೋ ಅಷ್ಟು ಇದಿರತ್ತೆ ನಮಗೆ. ಬಟ್ ಅವು ಒಂದೊಂದು ಸಲ ಅವರು ಹಠ ಮಾಡ್ತಾರೆ, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು. ಅವ್ರಿಗೆ ಅರ್ಥ ಆಗೋಂಗೆ ಹೇಳಿದ್ರೆ ಎಲ್ಲ ಮಕ್ಕಳು ಕೇಳ್ತಾರೆ. ಸೊ ಅದೇನು ಇದಾಗಲ್ಲ. ನೆಕ್ಸ್ಟ್ ಇನ್ನು ಅದಾದಮೇಲೆ ಇಲ್ಲಿ ಹಸ್ಬೆಂಡ್ ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಮಾಡಿ ಅವ್ರಿಗೂ ಕೂಡ ಬಾಕ್ಸ್ ಕಟ್ಟಿದ್ದಾಯಿತು. ಇನ್ನು ಚಾರ್ವಿಕು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಅವ್ರಿಗೆ ಸ್ಕೂಲ್ ಯೂನಿಫಾರ್ಮ್ ಚೇಂಜ್ ಆಗಿದೆ. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ನಂಗೆ ನೋಡ್ತಾ ನೋಡ್ತಾನೆ ನಮ್ಮ ಚಾರ್ವಿಕ್ ಇಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಸೊ ತುಂಬ ಖುಷಿಯಾಗತ್ತೆ. ಏನಪ್ಪ ಎಷ್ಟು ದೊಡ್ಡವರಾಗ್ಬಿಡ್ತಾರೆ ಅಲ್ವಾ ಮಕ್ಕಳು, ನೋಡ್ತಾ ನೋಡ್ತಾನೆ ಹಾಗೇ ಬೆಳೆದು ಬಿಡ್ತಾರೆ.
ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back guys lifestyle. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಅಂದ್ಕೊಂಡಂಗೆ ಏನೂ ಆಗೋದೇ ಇಲ್ಲ. ನಿನ್ನೆ ಆ್ಯಕ್ಚುಲಿ ಏನಾಯಿತು ಗೊತ್ತಾ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಬೆಳಿಗ್ಗೆ 10 o'clock ಹೋಗಿರೋ ಪವರು ಈವ್ನಿಂಗ್ 6 o'clock ಬಂದಿದೆ. ಏನು ಕೆಲಸನೂ ಆಗಲಿಲ್ಲ ಆ್ಯಂಡ್ ಏನೂ ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ಮತ್ತೆ ನೆಕ್ಸ್ಟ್ ಡೇ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಎದ್ದಿದ್ದು ಸ್ವಲ್ಪ ಲೇಟು, 7:30 ಆಗೋಗಿತ್ತು. ಇನ್ನು ಚಾರ್ವಿಕಗೆ ಸ್ಕೂಲ್ ಕೂಡ ಓಪನ್ ಆಗಿದೆ. ಸೊ ಮತ್ತೆ ಬ್ಯಾಕ್ ಟು ರೊಟೀನ್ ಅಂತ ಹೇಳ್ಬೋದು.
ಅವರು ಸ್ಕೂಲ್ ಸ್ಟಾರ್ಟ್ ಆಗೋದೇನೋ, ನಮಗಂತೂ ಸ್ವಲ್ಪನೂ ಫ್ರೀ ಇರಲ್ಲ. ಅವ್ರನ್ನ ಪಿಕಪ್ ಮಾಡು, ಅವ್ರಿಗೆ ಟಿಫನ್ ಮಾಡು, ಸ್ನ್ಯಾಕ್ಸ್ ಮಾಡು, ಇದರಲ್ಲೇ ಸರಿ ಹೋಗ್ಬಿಡುತ್ತೆ. ಇನ್ನು ಸರಿ ಅಂತ ಹೇಳ್ಬಿಟ್ಟು ಇವತ್ತು ಬೆಳಿಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಹಸ್ಬೆಂಡ್ಗೆ ಸ್ಟಮಕ್ ಏನೋ ಸ್ವಲ್ಪ ಅಪ್ಸೆಟ್ ಆಗಿತ್ತು. ಸೊ ಹಂಗಾಗಿ ಅವ್ರಿಗೆ ಕರ್ಡ್ ರೈಸ್ ಮಾಡಿಕೊಟ್ಟಿದ್ದೆ. ಆ್ಯಂಡ್ ಅದು ಸ್ವಲ್ಪ ಇದೆ, ಮತ್ತು ಚಾರ್ವಿಕ್ಗೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿಕೊಟ್ಟಿದ್ದೆ. ಆ್ಯಂಡ್ ಇವಾಗ ಸ್ವಲ್ಪ ನನಗೆ ಅಂತ ಹೇಳ್ಬಿಟ್ಟು ABC juice ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇವಾಗ ಮಾಡಬೇಕು. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಕಿಚನ್ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಒಂದು ನಿಮಿಷ ತೋರಿಸ್ತೀನಿ ನಾನು ನಿಮಗೆ.
ಇನ್ನು ನಮ್ಮ ಕಿಚನ್ ತುಂಬ ಗಲೀಜಾಗ್ಬಿಟ್ಟಿತ್ತು. ಬೆಳಿಗ್ಗೆ ಬೇರೆ ಎದ್ದಿದ್ದು ಲೇಟಾ, ಸೊ ಹಂಗಾಗಿ ಇನ್ನು ಆನಿಯನ್ನು ಗಾರ್ಲಿಕ್ ಎಲ್ಲ ತಂದಿಟ್ಟಿದ್ರು ಅವರು. ಸರಿ, ಅದನ್ನು ಫಿಲ್ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಕಿಚನ್ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು.
ಸೊ ಇವಾಗ ಫಸ್ಟು ABC juice ಮಾಡ್ಕೊಂಡು ಕುಡ್ದಿದ್ದಾದಮೇಲೆ ಆಮೇಲೆ ಕೆಲಸ ಎಲ್ಲ ಶುರು ಮಾಡ್ಕೋಬೇಕು. ಇವತ್ತು ಶುಕ್ರವಾರ ಆ್ಯಂಡ್ ಈವ್ನಿಂಗ್ ಪೂಜೆ ಕೂಡ ಮಾಡಬೇಕು. ಸೊ ಇವತ್ತು ಫುಲ್ಲು ಒಂಥರ ಹೆಕ್ಟಿಕ್, ಬಿಸಿ ಬಿಸಿ ಬಿಸಿ. ಲೇಟಾಗಿದ್ದರೆ ಇದೇ ಪ್ರಾಬ್ಲಮ್, ಬೇಗ ಇದ್ದರೆ ಆಲ್ಮೋಸ್ಟ್ ಕೆಲಸ ಎಲ್ಲ ಬೇಗ ಆಗಿಬಿಡುತ್ತೆ, ನಮಗೂ ಕೂಡ ಸ್ವಲ್ಪ ಟೈಮ್ ಸಿಗುತ್ತೆ. ಈ ನಡುವೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ನನಗೆ ರೊಟೀನ ಸೆಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಅದರಲ್ಲೂ ಚಾರ್ವಿಕ್ ಮೇರೆ ಮನೆಯಲ್ಲೇ ಇದ್ನ ಎಷ್ಟು ದಿವಸ, ಸೊ ಹಂಗಾಗಿ ಪ್ರಾಪರ್ ಒಂದು ರೊಟೀನ ಸೆಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಇನ್ನು ಮುಂದೆ ಪ್ರಾಪರಾಗಿ ವ್ಲಾಗ್ಸ್ ಮಾಡೋದಕ್ಕೂ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಸೊ ನೋಡಬೇಕು, ಒಂದು ರೊಟೀನ ಸೆಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇನ್ನು ಅದಾದಮೇಲೆ ಅಲ್ಲಿ ಕೌಂಟರ್ ಟಾಪ್ ಮೇಲೆ ಎಲ್ಲ ಹಂಗಂಗೆ ಇತ್ತಾ, ಸೊ ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ABC juice ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲನೂ ಸಹ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏನಿಲ್ಲ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಆ್ಯಪಲ್ಲು ಆ್ಯಂಡು ಬೀಟ್ರೋಟ್ನ ತೊಗೊಳ್ಳೋದಷ್ಟೇ. ನಂಗೊಬ್ಳಿಗೆ ಅಲ್ವಾ ಮಾಡ್ಕೊತಾ ಇರೋದು, ಸೊ ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೋಬೋದು. ಸೊ ನಾನು ಇದಕ್ಕೆ ಮತ್ತು ಹನಿನ ಕೂಡ ಸೇರಿಸ್ಕೋಬೋದು ಕುಡಿಯೋವಾಗ, ಬಟ್ ಹನಿ ನಾನು ಏನೂ ಕೂಡ ಸೇರಿಸ್ಕೊಂಡಿಲ್ಲ. ಜಸ್ಟ್ ಅದನ್ನು ಗ್ರೈಂಡ್ ಮಾಡಿಕೊಂಡು ಅದನ್ನು ಮಾತ್ರ ಕುಡ್ಕೊಂಡೆ. ಈ ನಡುವೆ ನೋಡೋಣ, ಆದಷ್ಟು ಒಂದು ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನನಗೆ ಬಾಡಿಯಲ್ಲಿ ತುಂಬ ವೀಕ್ ಅನ್ನಿಸ್ತಾ ಇದೆ ಆ್ಯಂಡ್ ನನ್ನ ಬಾಡಿ ನಂಗೆ ಸಪೋರ್ಟ್ ಮಾಡ್ತಾನೇ ಇಲ್ಲ. ಸೊ ಹಂಗಾಗಿ ನೋಡಬೇಕು, ಆದಷ್ಟು ಒಂದು ಆರೋಗ್ಯಕರವಾದ ಊಟ ಮತ್ತು ಏನಾದರೂ ಈ ಥರ ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕು ಈ ಥರ ಏನಾದರೂ ಕುಡಿಯೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನೋಡೋಣ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಇಲ್ಲಿ ಈ ಥರ ಸ್ಟ್ರೈನ್ ಮಾಡಿಕೊಂಡು ಇಷ್ಟಾಯಿತು ಜ್ಯೂಸು.
ಸೊ ಚೀಕು ಮಲಗಿದ್ದಾನೆ, ಚೀಕು ಎದ್ದೇಳೋಷ್ಟೊತ್ತಿಗೆ ಇದನ್ನು ಫಿನಿಶ್ ಮಾಡಿಬಿಟ್ಟು ಇನ್ನು ಏನು ಕೆಲಸ ಇದೆಯೋ ಅದನ್ನು ಮಾಡ್ಕೊಬೇಕು.
ಇನ್ನು ಆನಿಯನ್ದು ಬುಟ್ಟಿ ಇದೆ ಅಲ್ವಾ, ಅದಕ್ಕೆಲ್ಲ ಆನಿಯನ್ ಎಲ್ಲ ಫಿಲ್ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರೊಳಗಡೆ ಅಂತೂ ತುಂಬ ಗಲೀಜಾಗ್ಬಿಟ್ಟಿತ್ತು. ಪೊಟ್ಯಾಟೊ ಎಲ್ಲ ಹಂಗೆ ಹಾಕಿ ಇಟ್ಬಿಟ್ಟಿದ್ದೆ, ಅದು ನೋಡ್ಕೊಂಡೇ ಇಲ್ಲ ನಾನು, ಅದೆಲ್ಲ ಕಾಳಾದಂಗೆ ಆಗಿಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಈಗ ಅದಕ್ಕೆ ಹೊಸ ನ್ಯೂಸ್ ಪೇಪರ್ನ ಹಾಕ್ಕೊತಾ ಇದ್ದೀನಿ. ಈ ಥರ ನ್ಯೂಸ್ ಪೇಪರ್ ಹಾಕೋದ್ರಿಂದ ನಮಗೆ ಬುಟ್ಟಿ ಗಲೀಜಾದಾಗ ತೊಳ್ಕೊಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಯಾಕೆ ಅಂತಂದರೆ ಎಲ್ಲ ಗಲೀಜೆಲ್ಲ ನ್ಯೂಸ್ ಪೇಪರ್ ಮೇಲೆ ಇರುತ್ತೆ ಅಲ್ವಾ. ಸೊ ಹಂಗಾಗಿ ನ್ಯೂಸ್ ಪೇಪರ್ನ ಒಂದು ಬಿಸಾಕಿದ್ರೆ ಸಾಕಾಗತ್ತೆ. ಸೊ ಈ ಥರ ಎಲ್ಲ ಹಾಕ್ಕೊಂಡು ಈಗ ಅದಕ್ಕೆಲ್ಲನೂ ಫಿಲ್ ಮಾಡ್ಕೊತಾ ಇದ್ದೀನಿ. ಅಂದರೆ ಆನಿಯನ್ನು ಮತ್ತು ಪೊಟ್ಯಾಟೊ ಮತ್ತು ಗಾರ್ಲಿಕ್ಕು ನಾನು ಯೂಶ್ವಲಿ ಈ ಬುಟ್ಟಿಯಲ್ಲೇ ಹಾಕ್ಕೊತೀನಿ, ಫ್ರಿಜ್ಜಲ್ಲೇನು ಸ್ಟೋರ್ ಮಾಡೋದಕ್ಕೆ ಹೋಗಲ್ಲ. ಇದು ಪೊಟ್ಯಾಟೊ ಏನಾದರೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು ಅಂತಂದರೆ ಜಾಸ್ತಿ ಇದ್ದರೆ ಮಾತ್ರ ಸ್ಟೋರ್ ಮಾಡ್ಕೊತೀನಿ, ಇಲ್ಲ ಅಂತಂದರೆ ಏನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ನೋಡಿ, ಈ ಥರ ಎಲ್ಲನೂ ಫಿಲ್ ಮಾಡಿಕೊಂಡು ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಂಡೆ. ಇನ್ನು ಅದಾದಮೇಲೆ ಇಲ್ಲಿ ಒಂದು ಲಿಕ್ವಿಡ್ನ ಕೂಡ ತೋರಿಸ್ತಾ ಇದ್ದೀನಿ. ಇದೇನಕ್ಕೆ ಅಂತಂದರೆ ಈಗ ಕೌಂಟರ್ ಟಾಪ್ ನಾವು ತುಂಬ ಜಿಡ್ಡಾಗ್ತಾ ಇರುತ್ತೆ ಆ್ಯಂಡು ನಾರ್ಮಲ್ ಬಟ್ಟೆಯಲ್ಲಿ ಒರೆಸೋದಕ್ಕಿಂತ ಈ ಲಿಕ್ವಿಡ್ನ ಯೂಸ್ ಮಾಡಿದ್ರೆ ಸ್ವಲ್ಪ ಶೈನಿಂಗ್ ಬರುತ್ತೆ ಮತ್ತು ಸ್ಮೆಲ್ ಕೂಡ ಅಷ್ಟಿರಲ್ಲ, ಸ್ವಲ್ಪ ಜಿಡ್ಡು ಜಿಡ್ಡು ಅಂತ ಅನಿಸಲ್ಲ. ಸೊ ಹಂಗಾಗಿ ಅದಕ್ಕೆ ಏನಿಲ್ಲ, ಸ್ವಲ್ಪ ಬೇಕಿಂಗ್ ಸೋಡಾ, ಸ್ವಲ್ಪ ವಿನಿಗರ್ನ ಸೇರಿಸ್ಕೊಂಡು ಹಾಗೆ ಸ್ವಲ್ಪ ವಿಮ್ ಲಿಕ್ವಿಡ್ನ ಕೂಡ ಸೇರಿಸ್ಕೊಂಡು ಜಸ್ಟ್ ಈ ಥರ ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ಅದನ್ನು ಸ್ಪ್ರೇ ಮಾಡ್ಕೊಳ್ಳೋದಷ್ಟೇ. ತುಂಬ ನೀಟಾಗಿ ಹಾಗೆ ನೋಡಿ ಈ ಥರ ವೈಪ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಶೈನಿಂಗ್ ಕೂಡ ಇರುತ್ತೆ. ಈಗ ನಾವು ನಾರ್ಮಲ್ ಬಟ್ಟೆಯಲ್ಲಿ ಈ ಥರ ವೈಪ್ ಮಾಡ್ತೀವಿ ಅಂತಂದರೆ ಸ್ವಲ್ಪ ಜಿಡ್ಡಿನ ಕಲೆ ಎಲ್ಲ ಹಾಗೆ ಉಳ್ದಿರುತ್ತೆ. ಸೊ ಈ ಥರ ಸ್ಪ್ರೇ ಮಾಡಿಕೊಂಡು ವೈಪ್ ಮಾಡಿಕೊಂಡ್ರೆ ತುಂಬ ನೀಟಾಗೂ ಇರುತ್ತೆ ಮತ್ತು ಜಿಡ್ ಜಿಡ್ ಅಂತ ಅನಿಸಲ್ಲ. ಸೊ ತುಂಬ ಕ್ಲೀನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ.
ಸೊ ಕಿಚನ್ ಎಲ್ಲ ಕ್ಲೀನ್ ಆಗೋಯ್ತು. ಇವಾಗ ಕರ್ಡ್ ರೈಸ್ ಇದೆ, ಅದಕ್ಕೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ತಿಂದ್ಬಿಡ್ತೀನಿ. ಅದಾದಮೇಲೆ ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡ್ಕೋಬೋದು. ಸೊ ಬನ್ನಿ, ಕಿಚನ್ ಕ್ಲೀನ್ ಆದರೆ ಹಬ್ಬ ಎಷ್ಟು ನೆಮ್ಮದಿ ಅಲ್ವಾ. ಏನೇ ಆಗಲಿ ಒಂಥರ ನೀಟಾಗಿ ಆರ್ಗನೈಸ್ಡ್ ಆಗಿದ್ದರೆ ಅದನ್ನು ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೋ. ಸೊ ಹಂಗೆ ಸೊ ಕಿಚನೆಲ್ಲ ಇಷ್ಟೊತ್ತು ಕ್ಲೀನ್ ಮಾಡಿದೆ ಆ್ಯಂಡ್ ಅದನ್ನೇನು ನಾನು ಶೇರ್ ಮಾಡಲಿಲ್ಲ.
ಇನ್ನು ಏನಪ್ಪ ಇವ್ರ ಮನೇಲಿ ನೆನ್ನೆನೂ ಕರ್ಡ್ ರೈಸ್ ಇವತ್ತು ಕರ್ಡ್ ರೈಸ್ ಅಂತ ಅನ್ಕೋಬೇಡಿ. ಚಾರ್ವಿಕಗೆ ಚಪಾತಿ ಮಾಡಿಕೊಟ್ಟಿದ್ದೆ. ಸೊ ನಮ್ಮ ಹಸ್ಬೆಂಡ್ಗೆ ಹುಷಾರಿರ್ಲಿಲ್ವಾ, ಸೊ ಹಂಗಾಗಿ ಅವ್ರಿಗೆ ಕರ್ಡ್ ರೈಸ್ ಮಾಡಿದ್ದೆ. ಸೊ ಸ್ಟಮಕ್ ಏನಾದರೂ ಈ ಥರ ಅಪ್ಸೆಟ್ ಆದಾಗ ಈ ಥರ ಏನಾದರೂ ಲೈಟ್ ಫುಡ್ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಮಸಾಲೆ ಐಟಮ್ಸ್ ಎಲ್ಲ ಜಾಸ್ತಿ ತಿನ್ನೋದಕ್ಕಾಗಲ್ವಲ್ಲ, ಸೊ ಹಂಗಾಗಿ.
ಬಾ, ಈ ಮೊಸರನ್ನದ ಮುಂದೆ ಯಾವ ಏನದೇ ನಿಜವಾಗ್ಲೂ ಗಾಯ್ಸ್, ಈ ಮೊಸರನ್ನದ ಮುಂದೆ ಯಾವ ಊಟನೂ ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿರತ್ತೆ ಮೊಸರನ್ನ, ಸಖತ್ತಾಗಿದೆ. ಅದರಲ್ಲೂ ಸ್ವಲ್ಪ ಸಾಂಬಾರು ಏನಾದರೂ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಮಜಾನೇ ಬೇರೆ.
ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ನಾನು ಸ್ನಾನ ಮಾಡಿ ಬರೋಷ್ಟರಲ್ಲಿ ನಮ್ಮ ಚಿಕ್ಕು ಬೇಬಿ ಎದ್ಬಿಟ್ಟಿದ್ದ. ನಾನು ಹಾಲಲ್ಲೇ ಹಾಕ್ಕೊತೀನಿ ಅವನ್ನ ನಾನು ಸ್ನಾನ ಮಾಡೋಕ್ಕೆ ಹೋದಾಗ. ಸೊ that ಅವನು ಇವಾಗ ಅಂಬೆಕಾಲು ಇಟ್ಕೊಂಡು ಹೋಗ್ತಾನೆ ಅಲ್ವಾ, ಸೊ ಬಿದ್ದೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಭಯ ಮೇಲೆಲ್ಲಾದರೂ ಹಾಕಿದ್ರೆ. ಸೊ ಹಾಲಲ್ಲಿ ಹಾಕಿದ್ರೆ TV on ಮಾಡಿ ಇಟ್ಬಿಟ್ರೆ ಅವ್ನಿಗೆ ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ, ನಮ್ಮಮ್ಮ ಇಲ್ಲ ಅನ್ನೋ ಫೀಲ್ ಬರಲ್ಲ, TV ನೋಡ್ಕೊಂಡು ಇದ್ಬಿಡ್ತಾನೆ, ಅಳ್ಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ಹಿಂಗೆ ಮಾಡೋದು. ಸೊ ಹಂಗಾಗಿ ನಾನು ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಆಲ್ಮೋಸ್ಟು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ 1:30 2 o'clock ಆಗಿಬಿಟ್ಟಿತ್ತು.
ಸೊ ನೋಡಿ ಗಾಯ್ಸ್, ಎಲ್ಲ ಕೆಲಸ ಮುಗಿದು ನಾನು ಕೂಡ ಸ್ನಾನ ಮಾಡಿ ಚಿಕ್ಕುಗೆಲ್ಲ ಸ್ನಾನ ಮಾಡಿಸಿ ಎಲ್ಲ ಮಾಡೋಷ್ಟರಲ್ಲಿ 1:45 ಆಗಿದೆ ಟೈಮು. ಆ್ಯಂಡ್ ಇವಾಗ ಹೋಗಿ ಮತ್ತೆ ಲಂಚ್ ಪ್ರಿಪೇರ್ ಮಾಡಬೇಕು. ಆ್ಯಂಡ್ ಚಾರ್ವಿಕ್ ಬರ್ತಾನೆ 3:30ಗೆ. ಸೊ ಹಂಗಾಗಿ ರೈಸ್ ಇದೆ, ಬಟ್ ಸಾಂಬಾರು ಮಾತ್ರ ಮಾಡಬೇಕು. ಆ್ಯಂಡ್ ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನೋಡಬೇಕು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಕಾಬೂಲ್ ಕಡಲೆನ ನೆನೆಸಿಟ್ಟಿದ್ದೀನಿ, ಅದರದ್ದು ಸಾಂಬಾರು ಮಾಡೋಣ ಅಂತ. ಆ ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ಅಡುಗೆ ಮಾಡೋಣ.
ಇನ್ನು ಹಿಂದಿನ ದಿನನೇ ನೈಟ ನಾನು ಕಾಬೂಲ್ ಕಡಲೆನ ನೆನೆಯೋದಕ್ಕೆ ಇಟ್ಟಿದ್ದೆ. ಅದು ತುಂಬ ಚೆನ್ನಾಗಿ ನೆನ್ಕೊಂಡಿತ್ತು. ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ ಬೆಳಗ್ಗೆನೇ ಸಾಂಬಾರು ಮತ್ತು ಪುದೀನ ರೈಸ್ ಮಾಡ್ಕೊಂಬೇಡ, ತುಂಬ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡ್ರೆ ಆ ಸಿಚುವೇಶನ್ ಹೆಂಗಿರುತ್ತೋ ಅದಕ್ಕೆ ತಕ್ಕನಂಗೆ ಹೋಗ್ಬೇಕಾಗತ್ತೆ ನಾವು. ಬಟ್ ಏನು ಮಾಡೋದಕ್ಕಾಗಲ್ಲ. ಇನ್ನು ಇಲ್ಲಿ ಕಾಬೂಲ್ ಕಡಲೆನ ಹಾಕ್ಕೊಂಡು ಅದಕ್ಕೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು, ಆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ನೈಟು ತುಂಬ ಚೆನ್ನಾಗಿ ನೆನೆ ಹಾಕಿದ್ದೆ ಅಲ್ವಾ, ಅಂದರೆ ಸ್ವಲ್ಪ ಬೇಗನೆ ನೆನೆ ಹಾಕ್ಕೊಂಡಿದ್ದೆ ಕಾಬೂಲ್ ಕಡಲೆನ. ಸೊ ಹಂಗಾಗಿ ಚೆನ್ನಾಗಿ ಬೆಂದಿತ್ತು. ಸೊ 2 ವಿಷಲ್ ಕೂಗಿಸ್ಕೊತಾ ಇದ್ದೀನಿ ಅಷ್ಟೇ. ನಿಮ್ಗೇನಾದರೂ ಸ್ವಲ್ಪ ಲೇಟಾಗಿ ನೆನೆ ಹಾಕಿದ್ದೀವಿ ಅಂತಂದರೆ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದ್ಕೊಂಡಿರತ್ತೆ. ಇನ್ನು ಅದಾದಮೇಲೆ ಈ ಕಡೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ಆಯಿಲ್ಗೆ ಒಂದೆರಡು ಆಗೋಷ್ಟು ಈರುಳ್ಳಿನ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು 2 ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಗೆ ಒಂದೆರಡು ಟೊಮೊಟೊನ ಈ ಥರ ಸಣ್ಣ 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 ಸಣ್ಣಕ್ಕೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಈ ಹಂತದಲ್ಲೇ ಒಂದು ಸ್ವಲ್ಪ ಆಗೋಷ್ಟು ಲವಂಗ, ಸ್ವಲ್ಪ ಚಕ್ಕೆ, ಸ್ವಲ್ಪ ಕಾಳು ಮೆಣಸನ್ನ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ಇದೆಲ್ಲಾದರೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪುದೀನಾನ ಕೂಡ ಸೇರಿಸ್ಕೊಂಡು ಅದು ಕಂಪ್ಲೀಟ್ ಕೂಲ್ ಆಗೋವರೆಗೂ ಅದನ್ನು ಬಿಟ್ಬಿಟ್ಟಿದ್ದೀನಿ. ಇನ್ನು ಈ ಕಡೆ ಮಿಕ್ಸಿ ಜಾರ್ಗೆ ಕೊಕೊನೆಟ್ನ ಈ ಥರ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಅದಕ್ಕೆ ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿ, ಅಂದರೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಆಗೋಷ್ಟು ಅರಿಶಿನ, ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನ ಕೂಡ ಸೇರಿಸ್ಕೊಂಡು ಈಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಈರುಳ್ಳಿ ಮತ್ತು ಟೊಮೊಟೊ ಅದೆಲ್ಲ ಇರುತ್ತೆ ಅಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಖಂಡಿತ ಈ ಎರಡೂ ರೆಸಿಪೀಸ್ನ ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಸಾಂಬಾರಂತೂ ದೋಸೆಗೆ, ಚಪಾತಿಗೆ, ಈ ಜೀರಾ ರೈಸ್ಗೆ, ಗೀ ರೈಸ್ಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಮಗೆ ಟೈಮ್ ಇಲ್ಲ ಅಂದಾಗ ಈ ಥರ ಒಂದೇ ಸಾಂಬಾರು ಮಾಡ್ಕೊಂಬಿಟ್ರೆ ಟಿಫನ್ಗೂ ಆಗುತ್ತೆ ಮತ್ತು ಲಂಚ್ಗೂ ಕೂಡ ಆಗುತ್ತೆ. ನೋಡಿ ಈಗ ಇಲ್ಲಿ ಕಾಬೂಲ್ ಕಡಲೆ ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಸ್ವಲ್ಪ ಆಲೂಗಡ್ಡೆ, ಸ್ವಲ್ಪ ಬದನೆಕಾಯಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಈಗ ಮಸಾಲೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಈ ಹಂತದಲ್ಲೇ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೋದು. ನಮಗೆ ಗಟ್ಟಿ ಬೇಕು ಅಂತಂದರೆ ಗಟ್ಟಿ ಕೂಡ ಮಾಡ್ಕೋಬೋದು, ಇಲ್ಲ ನಮಗೆ ಸ್ವಲ್ಪ ನೀರು ನೀರಾಗಿ ಬೇಕು ಅಂತಂದರೆ ಹಂಗೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ನನಗೆ ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಇತ್ತು, ಸೊ ಹಂಗಾಗಿ ಇಷ್ಟು ಸೇರಿಸ್ಕೊಂಡು ಇನ್ನು ಅದಾದಮೇಲೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಸೊ ಹಂಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ಇನ್ನು ಈ ಕಡೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆನೆ, ಅದಕ್ಕೆ ಸಾಸಿವೆ ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನ ಕೂಡ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗಿ ಆಗಿಬಿಡುತ್ತೆ ಮತ್ತು ಕ್ವಿಕ್ಕಾಗಿ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ಇನ್ನು ಅದನ್ನು ಆ ಕಡೆಗೆ ಸೇರಿಸ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಕುಕ್ಕರಲ್ಲೂ ಕೂಗಿಸ್ಕೋಬೋದು, ಇಲ್ಲ ಅಂತಂದರೆ ನಾವು ಡೈರೆಕ್ಟಾಗಿ ಹಾಗೆ ಕುದಿಸ್ಕೊತೀವಿ ಅಂತಂದರೆ ಹಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ 2 ವಿಷಲ್ ಕೂಗಿಸ್ಕೊಂಡಿದ್ದಾದಮೇಲೆ ಈಗ ನೋಡಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ನಿಜವಾಗ್ಲೂ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಾನು ಇದಕ್ಕೆ ಮುದ್ದೆನ ಮಾಡ್ಕೊಂಡಿದ್ದೆ. ಇದು ದೋಸೆಗೂ ಕೂಡ ಆಗುತ್ತೆ, ಪೂರಿಗೂ ಯಾವುದಕ್ಕೆ ಬೇಕಾದರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಈ ಸಾಂಬಾರಂತೂ. ಖಂಡಿತ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದಮೇಲೆ ನಮ್ಮ ಚೀಕು ಮಲ್ಕೊಂಬಿಟ್ಟ, ನಾನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನೀವೇ ನೋಡ್ತೀರಾ ನನ್ನ ರಿಯಾಕ್ಷನ್ನು.
ಒಂದು ನಿಮಿಷ ತಿಂದ್ಬಿಟ್ಟು ಹೇಳ್ತೀನಿ. ಸೂಪರಾಗಿದೆ ಗೈಸ್, ಒಂದ್ಸಲ ಟ್ರೈ ಮಾಡಿ. Catch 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 catch. Hello friends, so Charvi ಕೂಡ ಇವಾಗ ತಾನೇ ಸ್ಕೂಲಿಂದ ಬಂದ. ಇನ್ನು ಅವನಿಗೆ ಊಟ ಮಾಡಿಸಿ ಫ್ರೆಶ್ ಅಪ್ ಮಾಡಿಸ್ಬೇಕು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡ್ತೀನಿ ಇನ್ಮೇಲಿಂದ, ಸೊ ವೆಯ್ಟ್ ಮಾಡ್ತಾಯಿರಿ. So bye guys.